ನಮಸ್ಕಾರ ವೀಕ್ಷಕರೇ, ಸಮೃದ್ಧಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ವೃಷಭ ರಾಶಿಯ ಸ್ತ್ರೀಯರ ಗುಣ ಸ್ವಭಾವಗಳು ಹೇಗಿರುತ್ತೆ ಮತ್ತೆ ನಿಮ್ಮ ಜೀವನ ಯಾವ ರೀತಿ ಆಗಿರುತ್ತೆ, ನೀವು ತೆಗೆದುಕೊಳ್ಳುವಂತ ತೀರ್ಮಾನಗಳು ಹೇಗಿರುತ್ತೆ, ಜೊತೆಗೆ ಇವರು ಯಾವ ರಾಶಿಯವರೊಂದಿಗೆ ಮದುವೆ ಆದರೆ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ ಅನ್ನುವಂಥ ವಿಚಾರಗಳನ್ನು ಈ ವಿಡಿಯೋ ಮೂಲಕದಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇವೆ. ವಿಡಿಯೋ ಶುರು ಮಾಡೋಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಅಥವಾ ನಮ್ಮ ಚಾನಲ್ ನಿಮ್ಮ ಬಳಿ ಇದ್ರೂ ಕೂಡ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿದಿನ ನಮ್ಮ ಚಾನೆಲ್ ಮೂಲಕದಲ್ಲಿ, ಜೊತೆಗೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಮೂಲಕದಲ್ಲಿ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಹಾಗಾದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ನ ಲಿಂಕ್ ಇರುತ್ತೆ, ಅದನ್ನು ನೋಡಿಕೊಂಡು ವೀಕ್ಷಕರೇ ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ. ನೋಡಿ, ವೃಷಭ ರಾಶಿಯ ಸ್ತ್ರೀಯರು ಒಂಥರ ಮೃದು ಸ್ವಭಾವದವರು ಆಗಿರ್ತಾರೆ. ಅನಗತ್ಯವಾಗಿ ಇವರು ಯಾರ ಮನಸ್ಸನ್ನು ನೋಯಿಸಲು ಇಷ್ಟಪಡೋದಿಲ್ಲ. ಯಾವುದೇ ಕೆಲಸ ಆಗಿರಲಿ ಅದನ್ನು ತಾಳ್ಮೆಯಿಂದ ಅಚ್ಚುಕಟ್ಟಾಗಿ ಮಾಡಿ ಮುಗಿಸುವಂತವರಾಗಿರ್ತಾರೆ. ಇವರಿಗೆ ಆಕರ್ಷಕವಾದಂಥ ವ್ಯಕ್ತಿತ್ವ ಮತ್ತೆ ದೃಢವಾದಂಥ ಮನಸ್ಸು ಇರುತ್ತೆ. ಯಾವುದೇ ಕೆಲಸ ಆಗಿರಲಿ ತಮ್ಮನ್ನು ತಾವೇ ಅದನ್ನು ತೊಡಗಿಸಿಕೊಂಡು ಆತುರ ಪಡದೆ ಸಹನೆ ಮತ್ತು ತಾಳ್ಮೆಯಿಂದ ಕೆಲಸ ಕಾರ್ಯಗಳನ್ನು ಮಾಡಿ ಒಳ್ಳೆಯ ರಿಸಲ್ಟ್ ಅನ್ನುವಂಥದ್ದು ಪಡೆದುಕೊಳ್ತಾರೆ. ಈ ರೀತಿಯ ತಾಳ್ಮೆ ಮತ್ತು ಸಹನೆಗಳು ಅಳವಡಿಸಿಕೊಂಡರೆ ತಮ್ಮ ಶಕ್ತಿ ಇನ್ನಷ್ಟು ಹೆಚ್ಚಾಗುತ್ತೆ. ಜೊತೆಗೆ ವೃಷಭ ರಾಶಿಯ ಸ್ತ್ರೀಯರು ಜೀವನದಲ್ಲಿ ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿರುವುದು ಮಾತು. ಮಾತಿನಲ್ಲಿ ನಯ ವಿನಯ ಹಿಡಿತವಿರಬೇಕು. ಮಾತು ಮುತ್ತು, ಮಾತು ಮೃತ್ಯು ಎಂಬ ಗಾದೆ ಮಾತಿದೆ. ಅದರಂತೆ ವೃಷಭ ರಾಶಿಯ ಹೆಣ್ಣು ಮಕ್ಕಳ ಮಾತು ಕೂಡ ಬಹಳ ಚೆನ್ನಾಗಿ ಹಾಗೂ ಮಧುರವಾಗಿ ಇರುತ್ತೆ. ಎಲ್ಲರೊಂದಿಗೆ ಅವರು ಮಧುರವಾಗಿ ಮಾತನಾಡುತ್ತಾರೆ. ಹೀಗಾಗಿ ಅವರು ಎಲ್ಲರಿಗೂ ಬೇಗ ಹತ್ತಿರವಾಗ್ತಾರೆ. ಇನ್ನು ಈ ರಾಶಿಯ ಹೆಣ್ಣು ಮಕ್ಕಳು ಬಹಳ ಇಚ್ಛಾ ಶಕ್ತಿ ಹಾಗೂ ಸಾಕಷ್ಟು ಬಲಶಾಲಿ ಸ್ವಭಾವದವರಾಗಿರ್ತಾರೆ. ಇವರು ಹೆಚ್ಚು ಮುನ್ನುಗ್ಗುವ ಜಾತಿಯನ್ನು ಹೊಂದಿರ್ತಾರೆ. ಹೀಗಾಗಿ ಯಾವುದೇ ಕಠಿಣ ಪರಿಸ್ಥಿತಿ ಬಂದರೂ ಕೂಡ ಜಗ್ಗದೆ ಕುಗ್ಗದೆ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಮತ್ತೆ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಅವುಗಳಲ್ಲಿ ಯಶಸ್ಸನ್ನು ಸಾಧಿಸ್ತಾರೆ.
ಮತ್ತೆ ತಮಗಾಗಿ ಹಾಗೂ ತಮ್ಮನ್ನು ನಂಬಿ ಬಂದವರಿಗೆ ಎದುರಿಗೆ ನಿಲ್ಲುವ ಧೈರ್ಯವನ್ನು ಹೊಂದಿರ್ತಾರೆ. ಆದರೆ ಇವರ ಒಂದು ಸಮಸ್ಯೆ ಏನಂದ್ರೆ ಹಠಮಾರಿತನ. ಇದರಿಂದ ಹಲವು ನಷ್ಟವನ್ನು ವೃಷಭ ರಾಶಿಯ ಸ್ತ್ರೀಯರು ಅನುಭವಿಸ್ತಾರೆ. ಹಠಮಾರಿತನದಿಂದ ಬಂಧು ಮಿತ್ರರನ್ನು ಕಳೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಿರುತ್ತೆ. ಆದ್ದರಿಂದ ಹಠಮಾರಿತನವನ್ನು ಸ್ವಲ್ಪ ಮಟ್ಟಿಗೆ ಕಂಟ್ರೋಲಲ್ಲಿ ಇಟ್ಕೊಳ್ಳುವಂಥದ್ದು ತುಂಬಾ ಒಳ್ಳೆಯದು. ಇನ್ನೊಂದು ಕಡೆ ಹಠಮಾರಿತನನೇ ನಿಮಗೆ ಒಳ್ಳೆಯದನ್ನು ಮಾಡುತ್ತೆ. ನೀವು ವಹಿಸಿಕೊಂಡ ಕೆಲಸವನ್ನು ಹಠಮಾರಿತನಕ್ಕೆ ಬಿದ್ದು ಅದನ್ನು ಬೇಗ ಮಾಡಿ ಮುಗಿಸುವಂತ ಪ್ರಯತ್ನಗಳನ್ನು ಮಾಡ್ತೀರಿ. ಇದರಿಂದನೂ ಸ್ವಲ್ಪ ನಿಮಗೆ ಉಪಯೋಗವಾಗುತ್ತೆ. ಬಟ್ ಜಾಸ್ತಿ ಹಠ ಇರಬಾರ್ದು, ಕಂಟ್ರೋಲಲ್ಲಿ ನಿಯಂತ್ರಣದಲ್ಲಿ ಇಟ್ಕೋಬೇಕಾಗುತ್ತೆ. ಇದು ನಿಮಗೆ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತೆ. ಇನ್ನು ಈ ರಾಶಿಯ ಮಹಿಳೆಯರು ವಿಶೇಷ ಪ್ರೀತಿ ಮತ್ತು ಕಾಳಜಿಯನ್ನು ಹೊಂದಿರ್ತಾರೆ. ಅಗತ್ಯವಿರುವವರಿಗೆ ತಮಗೆ ಬೇಕಾದ ಸಹಾಯ ಮಾಡಲು ಧೈರ್ಯದಿಂದ ಮುನ್ನುಗ್ತಾರೆ. ಜೊತೆಗೆ ಅದರಲ್ಲಿ ಯಶಸ್ವಿ ಕೂಡ ಆಗ್ತಾರೆ. ಈ ಮಹಿಳೆಯರು ಹೋರಾಟಕ್ಕೆ ನಿಂತರೆ ಜಗತ್ತನ್ನೇ ನಿಲ್ಲಿಸುವಂತ ಶಕ್ತಿಯನ್ನು ಹೊಂದಿರ್ತಾರೆ. ಇನ್ನು ಇವರು ಪ್ರೀತಿಸಿದರೆ ವಿಶ್ವವೇ ಮೆಚ್ಚುತ್ತೆ. ಹೀಗಾಗಿ ಅವರ ಪ್ರೀತಿ ಪ್ರೇಮ ಅಷ್ಟು ನಿಷ್ಕಲ್ಮಸವಾಗಿರುತ್ತೆ. ಇನ್ನು ಯಾವುದೇ ವ್ಯವಹಾರವಾಗಿರಲಿ, ವೃತ್ತಿ ಜೀವನದಲ್ಲಾಗಲಿ ಹಾಗೂ ವೈವಾಹಿಕ ಜೀವನದಲ್ಲಿ ಆಗಿದ್ರೂ ಕೂಡ ಈ ರಾಶಿಯ ಹೆಣ್ಣು ಮಕ್ಕಳು ಉತ್ತಮ ಮಾತುಗಳನ್ನು ಆಡ್ತಾರೆ. ಮುಂದೆ ಇರುವವರಿಗೂ ಮಾತನಾಡಲು ಅವಕಾಶಗಳನ್ನು ಮಾಡಿಕೊಡ್ತಾರೆ, ಅವರಿಗೆ ಅವಕಾಶ ನೀಡ್ತಾರೆ. ಅವರ ಮಾತು ಹಾಗೂ ಕಷ್ಟಗಳನ್ನು ಅರಿತು ಒಂದು ಒಳ್ಳೆಯ ಸಹಾಯ, ಸಪೋರ್ಟ್ ಅನ್ನುವಂಥದ್ದು ಇವರ ಕಡೆಯಿಂದ ಸಿಗುತ್ತೆ. ಇನ್ನು ಇವರು ಬಹಳಷ್ಟು ಸುಂದರವಾಗಿ ಕಾಣಿಸಿಕೊಳ್ಳುವಂತ ಪ್ರಯತ್ನಗಳನ್ನು ಮಾಡ್ತಾರೆ ಮತ್ತೆ ಇಷ್ಟನೂ ಪಡ್ತಾರೆ. ಇನ್ನು ಇವರು ಹಾಕೊಳ್ಳುವಂತ ಬಟ್ಟೆ, ಅವರ ಅಲಂಕಾರ, ಇದರಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಈ ವೃಷಭ ರಾಶಿಯ ಸ್ತ್ರೀಯರು ಕೊಟ್ಟಿರ್ತಾರೆ. ಅಂದ್ರೆ ಆಸೆಗಳು ಕೂಡ ತುಂಬಾ ಇರುತ್ತೆ. ನಾವು ಚೆನ್ನಾಗಿ ಕಾಣಿಸ್ಕೋಬೇಕು, ಚೆನ್ನಾಗಿರಬೇಕು, ಚೆನ್ನಾಗಿ ರೆಡಿ ಆಗ್ಬೇಕು, ಮತ್ತೆ ಕೆಲವೊಂದು ಫ್ಯಾಷನ್ ಮಾಡಬೇಕು, ಈ ರೀತಿಯ ಒಂದು ಆಸೆಗಳು ವೃಷಭ ರಾಶಿಯವರಿಗೆ ತುಂಬಾ ಒಂದು ಅನುಕೂಲಗಳು ಮಾಡಿಕೊಡುತ್ತೆ. ಇದರಲ್ಲೆಲ್ಲ ಎತ್ತಿದ ಕೈ ಆಗಿರುತ್ತಾರೆ. ಜೊತೆಗೆ ವ್ಯಾಪಾರದಲ್ಲೂ ಕೂಡ ಅತಿ ಹೆಚ್ಚು ಆಸಕ್ತಿಯನ್ನು ಹೊಂದಿರ್ತಾರೆ. ಸಣ್ಣ ಕೆಲಸ ಮಾಡಬೇಕಾದ್ರೂ ಕೂಡ ದೊಡ್ಡ ಶ್ರಮ ಪಡುವಂತವರಾಗಿರ್ತಾರೆ. ಶ್ರಮ ಪಟ್ಟರೂ ಕೂಡ ಅದಕ್ಕೆ ತಕ್ಕ ಫಲ ವೃಷಭ ರಾಶಿಯ ಸ್ತ್ರೀಯರಿಗೆ ಸಿಗುತ್ತೆ. ಇನ್ನು ಇವರು ಯಾರನ್ನಾದರೂ ದ್ವೇಷಿಸಿದರೆ ಅವರನ್ನು ಕ್ಷಮಿಸುವ ಗುಣ ಇವರಲ್ಲಿ ಇರಲ್ಲ. ಅದು ಯಾರನ್ನೇ ಆಗಿರಲಿ, ವರ್ಷ ಪೂರ್ತಿ ದ್ವೇಷ ಮಾಡ್ತಾನೆ ಇರ್ತಾರೆ.
ಅವರಿಂದ ದೂರ ಇರುವಂತ ಪ್ರಯತ್ನಗಳನ್ನು ಮಾಡ್ತಾರೆ. ಅಂದ್ರೆ ಕಾಂಪ್ರಮೈಸ್ ಆಗೋದಕ್ಕೆ ಇಷ್ಟಪಡಲ್ಲ, ತಮ್ಮ ಪಾಡಿಗೆ ತಾವು ಇರ್ತಾರೆ. ಆದ್ರೆ ದ್ವೇಷ ಮಾಡಿದರೂ ಕೂಡ ಅಷ್ಟೇ ಒಳ್ಳೆಯ ಮನಸ್ಸು ಇವರಲ್ಲಿರುತ್ತೆ. ಒಂಥರ ಮಗುವಿನ ಹೃದಯ ಮನಸ್ಸು ಇವರಲ್ಲಿ ಅಳವಡಿಸಿಕೊಂಡಿರುತ್ತೆ. ಕೋಪ ಜಾಸ್ತಿ ಇದ್ದರೂ ಕೂಡ ಪ್ರೀತಿ ಅತಿ ಹೆಚ್ಚಿರುತ್ತೆ. ಯಾರನ್ನಾದರೂ ಒಬ್ಬರನ್ನು ನಂಬಿದ್ರೆ ಆ ನಂಬಿಕೆ ಉಳಿಸಿಕೊಳ್ಳುವಂತ ಗುಣ ಇವರಲ್ಲಿರುತ್ತೆ. ಎಲ್ಲರನ್ನೂ ವಿಶ್ವಾಸದಿಂದ ನೋಡ್ಕೋತಾರೆ, ಬಹಳ ನಂಬಿಕಸ್ಥರಾಗಿರ್ತಾರೆ. ಇನ್ನು ವೃಷಭ ರಾಶಿಯವರಿಗೆ ಮದುವೆ ವಿಚಾರಗಳು ಹೇಗಿದೆ, ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಮದುವೆ ಕಾರ್ಯಕ್ರಮಗಳು ನೆರವೇರ್ತವೆ, ಮತ್ತೆ ಇವರು ಮದುವೆ ಕಾರ್ಯಕ್ರಮಗಳಲ್ಲಿ ಯಾವ ರೀತಿ ತೀರ್ಮಾನಗಳು ತೆಗೆದುಕೊಳ್ತಾರೆ ಅನ್ನುವಂಥದ್ದು ನೋಡೋಣ. ಆದರೆ ಅದಕ್ಕೂ ಮೊದಲು ನಿಮ್ಮ ಭವಿಷ್ಯಕ್ಕೆ ಉಪಯೋಗ ಆಗುವಂತ ಒಂದು ವಿಡಿಯೋ ಬರ್ತಾ ಇದೆ, ಅದನ್ನು ಸ್ಕಿಪ್ ಮಾಡದೆ ನೋಡ್ಕೊಂಡು ಬನ್ನಿ.
ಸಮೃದ್ಧಿ ಪ್ರಿಡಿಕ್ಷನ್.
ನಿಮಗೆ ನಿಮ್ಮ ಜೀವನದಲ್ಲಿ ಕಾಡುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕಾ? ಹಾಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ನಿಮಗೆ ಇದೆಯಾ? ಹಾಗಾದ್ರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಬೇಕಾಗಿದೆ. ಹಾಗಾಗಿ ಇಲ್ಲಿದೆ ನಿಮಗೆ ಒಂದು ಒಳ್ಳೆಯ ಸುವರ್ಣ ಅವಕಾಶ. ಸಮೃದ್ಧಿ ಪ್ರೆಡಿಕ್ಷನ್ ಅವರು ನೀಡುತ್ತಿರುವ ನಿಮ್ಮ ಸಂಪೂರ್ಣವಾದ ಜನ್ಮ ಜಾತಕದ ಫಲವನ್ನು ಈ ಕೂಡಲೇ ಆರ್ಡರ್ ಮಾಡಿ ಪಡೆದುಕೊಳ್ಳಿ. ಈ ಜಾತಕದಲ್ಲಿ ವಿದ್ಯೆ, ಉದ್ಯೋಗ, ಮದುವೆ ಯೋಗ, ಸಂತಾನ, ವ್ಯಾಪಾರ, ಹಣಕಾಸು, ಮನೆ ಕಟ್ಟುವ ಯೋಗ, ಆರೋಗ್ಯ, ಇನ್ನು ಯಾವುದೇ ದೋಷಗಳು ಇದ್ದರೂ ನಿಮ್ಮ ಜನ್ಮ ಜಾತಕ ಫಲದ ಸಹಾಯದಿಂದ ನೀವೇ ನಿಮ್ಮ ಮನೆಯಲ್ಲಿ ಕುಳಿತುಕೊಂಡು ಸರಳವಾಗಿ ಓದಿಕೊಂಡು ನಿಮ್ಮೆಲ್ಲ ಸಮಸ್ಯೆಗಳಿಗೆ ಸುಲಭವಾಗಿ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಇನ್ನು ಈ ಜಾತಕದಲ್ಲಿ ವಿಶೇಷವಾಗಿ ಬರುವಂತಹ ರಾಶಿ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಭುಕ್ತಿ ಫಲಗಳು, ಶುಭ ಕಾರ್ಯಗಳಿಗೆ ಮುಹೂರ್ತ ಹಾಗೂ ನಿಮ್ಮ ಕುಂಡಲಿ ದೋಷದ ಸಂಪೂರ್ಣವಾದ ಪರಿಹಾರ ಫಲಗಳನ್ನು ಇದರಲ್ಲಿ ವಿಶ್ಲೇಷಣೆ ಮಾಡಲಾಗಿದೆ. ಈ ಜನ್ಮ ಜಾತಕವು 5 ಭಾಷೆಗಳಲ್ಲೂ ಕೂಡ ಪಡೆದುಕೊಳ್ಳಬಹುದು. ಹಾಗಾದ್ರೆ ನಿಮ್ಮ ಜಾತಕವನ್ನು ಪಡೆಯುವ ವಿಧಾನವನ್ನು ತಿಳಿದುಕೊಳ್ಳಿ. ಮೊದಲನೆಯ ವಿಧಾನ, ನಿಮ್ಮ ಜಾತಕಗಳನ್ನು ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ. ಇದನ್ನು ನೀವು ಫೋನಿನ ಮೂಲಕದಲ್ಲಿ ಉಪಯೋಗಿಸಬಹುದು. ಇದರ ಬೆಲೆ 1000 ರೂಪಾಯಿ ಇರುವ ಈ ಜನ್ಮ ಜಾತಕ ಫಲ ಈಗ ಕೇವಲ 499 ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಇನ್ನು ಜಾತಕವನ್ನು ಪಡೆಯುವ ಎರಡನೇ ವಿಧಾನ, ನೀವು ಇರುವಂತಹ ಮನೆಯ ವಿಳಾಸಕ್ಕೆ ನಿಮ್ಮ ಸಂಪೂರ್ಣವಾದ ಜಾತಕವನ್ನು ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ. ಇದರ ಬೆಲೆ 1500 ರೂಪಾಯಿ ಇರುವಂತಹ ಈ ಜನ್ಮ ಜಾತಕ ಕೇವಲ 999 ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ.
ಹಾಗಾಗಿ ಪ್ರತಿಯೊಂದು ಜಾತಕವು 80ರಿಂದ 100 ಪುಟದವರೆಗೂ ಪಡೆಯಬಹುದು. ಹಾಗಾದ್ರೆ ಇನ್ನು ಯಾಕೆ ತಡ? ಈ ಕೂಡಲೇ ಆರ್ಡರ್ ಮಾಡಿ ನಿಮ್ಮ ಜನ್ಮ ಜಾತಕ ಫಲವನ್ನು ಪಡೆದುಕೊಳ್ಳಿ. ಇದನ್ನು ಆರ್ಡರ್ ಮಾಡುವ ವಿಧಾನ: ನಿಮ್ಮ ಜನ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರು ಅಥವಾ ನಿಮ್ಮ ಜಿಲ್ಲೆ ಯಾವುದೆಂದು ಈ ಎಲ್ಲ ಮಾಹಿತಿಗಳನ್ನು 9901177004 ಈ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಈ ಕೂಡಲೇ ಪಡೆದುಕೊಳ್ಳಿ. ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರ್ಸಿಲ್ಲ ಅಂದ್ರೆ ಅಥವಾ ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡಿಲ್ಲ ಅಂದ್ರೆ ಚಿಂತೆ ಮಾಡಬೇಡಿ. ಸಮೃದ್ಧಿ ಪ್ರಿಡಿಕ್ಷನ್ ಅವರು ನಿಮ್ಮ ಭವಿಷ್ಯದ ಉಪಯೋಗಕ್ಕಾಗಿ ಒಂದು ಒಳ್ಳೆಯ ಸೇವೆಯನ್ನು ಆರಂಭಿಸಿದ್ದಾರೆ. ತಡ ಮಾಡದೆ ಈ ಕೂಡಲೇ ಆರ್ಡರ್ ಮಾಡಿ ಅದನ್ನು ಪಡೆದುಕೊಳ್ಳಿ. ಈ ಜಾತಕವು 6 ಭಾಷೆಗಳಲ್ಲೂ ಕೂಡ ಸಿಗುತ್ತವೆ. ಕೂಡಲೇ ಆರ್ಡರ್ ಮಾಡಿಕೊಂಡು ಪಡೆದುಕೊಂಡು ಉಪಯೋಗ ಮಾಡಿಕೊಳ್ಳಿ. ನೋಡಿ, ವೃಷಭ ರಾಶಿಯ ಸ್ತ್ರೀಯರು ಮದುವೆ ಅಂತ ಬಂದಾಗ ಒಳ್ಳೆಯ ಮನೆತನದವರ ಹುಡುಗನನ್ನು ಮದುವೆಯಾಗುವುದಕ್ಕೆ ಇಷ್ಟಪಡ್ತಾರೆ. ಒಳ್ಳೆ ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ. ಅಂದರೆ ಶ್ರೀಮಂತರ ಹುಡುಗನನ್ನು ಮದುವೆ ಆಗೋದಕ್ಕೆ ಇಷ್ಟಪಡ್ತಾರೆ. ಒಳ್ಳೆಯ ಜಾಬಲ್ಲಿ ಇರಬೇಕು, ಒಳ್ಳೆಯ ವ್ಯಕ್ತಿತ್ವ ಇರಬೇಕು, ಒಳ್ಳೆಯ ಗುಣಗಳಿರಬೇಕು, ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುವಂತ ವ್ಯಕ್ತಿ ಆಗಿರಬೇಕು. ಈ ರೀತಿಯ ಆಸೆಗಳು ಈ ವೃಷಭ ರಾಶಿಯ ಸ್ತ್ರೀಯರಿಗೆ ತುಂಬಾ ಇರುತ್ತೆ. ಇನ್ನು ಮದುವೆ ಆದರೂ ಕೂಡ ಮನೆಗೆ ತಕ್ಕ ಸೊಸೆಯಾಗಿ ಇರ್ತಾರೆ. ಮನೆ ನಿಭಾಯಿಸಿಕೊಂಡು ಹೋಗುವಂತ ಒಂದು ವ್ಯಕ್ತಿಗಳಾಗಿರ್ತಾರೆ. ಪತಿಗೆ, ಮನೆಯಲ್ಲಿರುವಂತ ಕುಟುಂಬದವರಿಗೆ ಯಾವುದೇ ತೊಂದರೆಗಳು ಬರದೆ ಬರುವ ಹಾಗೆ, ಅಂದ್ರೆ ತೊಂದರೆಗಳು ಬರದೇ ಇರುವ ಹಾಗೆ ನೋಡಿಕೊಳ್ಳುವಂತ ಶಕ್ತಿ ಈ ಮಹಿಳೆಯರಿಗಿರುತ್ತೆ. ಇದೊಂದು ಒಳ್ಳೆ ಗುಣಗಳು ಇವರಲ್ಲಿ ಅಳವಡಿಸಿಕೊಂಡಿರುತ್ತೆ. ಇನ್ನು ತಮ್ಮ ಕುಟುಂಬದ ಹೆಸರನ್ನು ಉಳಿಸ್ತಾರೆ. ಮತ್ತೆ ಒಳ್ಳೆಯ ಒಂದು ಜೀವನವನ್ನು ನಡೆಸಿಕೊಂಡು ಹೆಸರುವಾಸಿಯಾಗಿ, ಅಂದ್ರೆ ಮನೆಗೆ ತಕ್ಕ ಸೊಸೆಯಾಗಿ ಜೀವನ ನಡೆಸಿಕೊಂಡು ಹೋಗ್ತಾರೆ. ಇನ್ನು ದಾಂಪತ್ಯ ಜೀವನದಲ್ಲಿ ಬಹಳಷ್ಟು ಸುಖಮಯವಾಗಿ ಇರೋದಕ್ಕೆ ಇಷ್ಟಪಡ್ತಾರೆ. ಜೊತೆಗೆ ಎಷ್ಟೇ ಕಷ್ಟ ಇದ್ದರೂ ಕೂಡ ಪತಿಗೆ ಸಪೋರ್ಟ್ ಕೊಡುವಂಥದ್ದು, ಗಮನವನ್ನು ಕೊಡ್ತಾರೆ. ಮತ್ತೆ ಅತಿ ಹೆಚ್ಚು ಪ್ರೀತಿಸ್ತಾರೆ, ರಕ್ಷಣೆಯನ್ನು ಮಾಡ್ತಾರೆ. ಅವರನ್ನು ಹೊಂದಾಣಿಕೆಯಿಂದ ಆ ಒಂದು ಜೀವನ ನಡೆಸಿಕೊಂಡು ಹೋಗುವಂತ ಪ್ರಯತ್ನಗಳನ್ನು ಮಾಡ್ತಾರೆ. ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಹೋಗುವಂತ ಶಕ್ತಿ ಇವರಲ್ಲಿರುತ್ತೆ. ಇನ್ನು ಇವರಿಗೆ ಮಕರ ಮತ್ತು ಕುಂಭರಾಶಿ ಇರುವಂತ ವ್ಯಕ್ತಿಯ ಜೊತೆ ಮದುವೆ ಆದರೆ ಹೊಂದಾಣಿಕೆಯಿಂದ ಜೀವನ ನಡೆಸ್ತಾರೆ. ವೃಷಭ ರಾಶಿಯವರಿಗೆ ಮಕರ ಮತ್ತು ಕುಂಭರಾಶಿ ಹೊಂದಾಣಿಕೆ ಆಗುವಂತ ರಾಶಿ ಆಗಿರುತ್ತೆ. ಇದರ ಜೊತೆ ಮದುವೆ ಆದರೆ ಮತ್ತೆ ಇವ್ರ ಜೊತೆ ನೀವು ವೈವಾಹಿಕ ಜೀವನ, ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರೆ, ಮತ್ತೆ ವ್ಯಾಪಾರ ವ್ಯವಹಾರ ಬಿಸ್ನೆಸ್ ಏನೇ ಮಾಡಿದ್ರು ಕೂಡ ಇವರ ಜೊತೆ ತುಂಬಾ ಅನುಕೂಲಗಳು ಆಗುತ್ತೆ. ಅಂದ್ರೆ ಸಕ್ಸಸ್ ಸಿಗುತ್ತೆ, ನೀವು ಅಂದುಕೊಂಡಂತೆ ಕೈಗೂಡುತ್ತೆ. ನಿಮ್ಮ ಜೀವನವೂ ಕೂಡ ಇವರ ಜೊತೆ ಚೆನ್ನಾಗಿರುತ್ತೆ. ಹಾಗಾಗಿ ಈ ಎರಡು ರಾಶಿಗಳಿಗೆ ಮದುವೆ ಆಗೋದಕ್ಕೆ ಅವಕಾಶ ಇರುತ್ತೆ. ಆ ರೀತಿ ನೀವು ಭಾವಿಸಬೇಡಿ. ಇನ್ನು ಉಳಿದ ರಾಶಿಗಳಿಗೂ ಅವಕಾಶಗಳು ಇರುತ್ತೆ. ಆದರೆ ತಮ್ಮ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಬೇಕು. ನಿಮ್ಮ ಸಾಲಾವಳಿ ಹೇಗಿದೆ, ಹುಡುಗಿ ಜಾತಕ ಹೇಗಿದೆ, ಹುಡುಗನ ಜಾತಕ ಹೇಗಿದೆ, ಯಾವ ರೀತಿ ಹೊಂದಾಣಿಕೆ ಆಗುತ್ತೆ ಅದನ್ನು ನೋಡಿಕೊಂಡು ಮದುವೆ ಕಾರ್ಯಕ್ರಮಗಳಿಗೆ ಮುಂದುವರಿಯಬಹುದು. ಇನ್ನು ಇವರಿಗೆ ಸಿಂಹ ಮತ್ತು ಧನುಸ್ಸು ರಾಶಿ, ಮೀನರಾಶಿ ಈ ಮೂರು ರಾಶಿಗಳು ವೃಷಭ ರಾಶಿಯ ಸ್ತ್ರೀಯರಿಗೆ ಹೊಂದಾಣಿಕೆ ಆಗೋದಿಲ್ಲ. ಇವರ ಜೊತೆ ಯಾವುದೇ ವ್ಯವಹಾರಗಳನ್ನು ಇಟ್ಕೋಬೇಡಿ. ಏನೇ ಮಾಡಿದ್ರು ಕೂಡ ಅದೆಲ್ಲ ಲಾಸ್ ಆಗುತ್ತೆ, ಮತ್ತೆ ಕಿರಿಕಿರಿ ಆಗುತ್ತೆ, ತೊಂದರೆಗಳು ಉಂಟಾಗುತ್ತೆ. ಹಾಗಾಗಿ ಇವರಿಂದ ಸ್ವಲ್ಪ ದೂರವಿರಿ. ಮತ್ತೆ ಆದಷ್ಟು ಇವರ ಸವಾಸ ಮಾಡುವಂಥದ್ದು ಪ್ರಯತ್ನಗಳನ್ನು ಮಾಡಬೇಡಿ. ಮತ್ತೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ ಇವರ ಜೊತೆ, ಮನಸ್ತಾಪಗಳಿರುತ್ತೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಿ. ಸಾಧ್ಯವಾದ್ರೆ ಜಾತಕವನ್ನು ತೋರಿಸ್ಕೊಳ್ಳಿ. ಜಾತಕ ತೋರಿಸ್ಕೊಂಡು ಇಬ್ಬರ ಒಂದು ಜಾತಕ ಚೆನ್ನಾಗಿದ್ರೆ, ಹೊಂದಾಣಿಕೆ ಇದ್ರೆ ವ್ಯವಹಾರ, ವ್ಯಾಪಾರ, ಮದುವೆ ಕಾರ್ಯಕ್ರಮಗಳಿಗೆ ಪ್ರಯತ್ನಗಳನ್ನು ಮಾಡಬಹುದು. ಇನ್ನು ವೃಷಭ ರಾಶಿಯ ಸ್ತ್ರೀಯರಿಗೆ ಆರೋಗ್ಯದಲ್ಲಿ ಒಂದಿಷ್ಟು ರಕ್ತದ ಒತ್ತಡ ಇರುತ್ತೆ. ಅಂದ್ರೆ ಡಯಾಬಿಟಿಸ್ ಕಾಯಿಲೆಗಳು ಮತ್ತೆ ಜಾಂಡೀಸ್ ಅನ್ನುವಂತ ಕಾಯಿಲೆಗಳು ಬರುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಸ್ವಲ್ಪ ಆರೋಗ್ಯದ ಕಡೆ ಎಚ್ಚರವಿರಿ, ಗಮನ ಕೊಡುವಂತ ಪ್ರಯತ್ನಗಳನ್ನು ಮಾಡಿ. ಇನ್ನು ವೃಷಭ ರಾಶಿಯ ಸ್ತ್ರೀಯರು ನೀವು ಮಾಡುವಂತ ಕೆಲಸದಲ್ಲಿ ಯಶಸ್ಸು ಸಿಗಬೇಕಂದ್ರೆ, ಉದ್ಯೋಗ ಮಾಡುತ್ತಿರುವವರಿಗೆ ಯಶಸ್ಸು ಸಿಗಬೇಕಂದ್ರೆ, ಪತಿ ಪತ್ನಿಯರಲ್ಲಿ ಹೊಂದಾಣಿಕೆ ಇರಬೇಕಂದ್ರೆ, ಸ್ವಂತ ಬಿಸ್ನೆಸ್ ಮಾಡುವಂತವರಿಗೆ ಯಶಸ್ಸು ಸಿಗಬೇಕಂದ್ರೆ ಈ ಒಂದು ಸಣ್ಣ ತಂತ್ರವನ್ನು ಮಾಡಿ. ಹಾಗಾದ್ರೆ ನೀವು ಮಾಡಬೇಕಾದಂತ ಪರಿಹಾರಗಳು ಏನಂದ್ರೆ, ಶುಕ್ರವಾರದ ದಿನ ತುಪ್ಪ, ಕರ್ಪೂರ, ಮೊಸರು ಮತ್ತು ಸಕ್ಕರೆಯನ್ನು ಬಡವರಿಗೆ ದಾನ ಮಾಡಿ. ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವರನ್ನು ಆರಾಧನೆ ಮಾಡಿ ಲಕ್ಷ್ಮಿಯ ಸ್ತೋತ್ರವನ್ನು ಜಪ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಜೀವನದ ಯಶಸ್ಸಿಗೆ ಅನುಕೂಲಗಳು ಮಾಡಿಕೊಡುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ಎಲ್ಲಾ ತರದಲ್ಲೂ ಅವಕಾಶಗಳು ಕೂಡ ಸಿಗುತ್ತೆ. ಇನ್ನು ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಅಮೂಲ್ಯವಾದಂಥ ಅನಿಸಿಕೆಗಳನ್ನು ಈ ವಿಡಿಯೋದಲ್ಲಿ ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ. ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿದಿನ ನಮ್ಮ ಚಾನೆಲ್ ಮೂಲಕದಲ್ಲಿ, ಜೊತೆಗೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಮೂಲಕದಲ್ಲಿ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಬಹುದು. ತಪ್ಪದೆ ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ. ಇನ್ನು ನಿಮ್ಮ ಜೀವನದ ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೂ ಗುರುಜಿಯವರಿಗೆ ಕರೆ ಮಾಡಿ ಶಾಸ್ತ್ರೋಕ್ತವಾಗಿ ಪರಿಹಾರಗಳನ್ನು ಪಡೆದುಕೊಳ್ಳಿ.